ಉದ್ಯೋಗದಲ್ಲಿ ನೀವು ಲೀಡರ್ಶಿಪ್ ರೋಲ್ ಅಥವಾ ಡಿಸಿಷನ್ ಮೇಕಿಂಗ್ ಸ್ಥಾನ ಪಡೆಯುವ ಸಾಧ್ಯತೆಯಿದೆ. ಆದರೆ ಸೂರ್ಯ ನಿಮ್ಮಲ್ಲಿ ಸ್ವಲ್ಪ ಅಹಂಕಾರ ಮತ್ತು ನಾನು ಮಾತ್ರ ಸರಿಯೇ ಎನ್ನುವ ಮನಸ್ಥಿತಿ ಉಂಟು ಮಾಡಬಹುದು. ಈ ಸಮಯದಲ್ಲಿ ತಾಳ್ಮೆಯಿಂದ ನಡೆಯುವುದು ಮುಖ್ಯ. ಮಧ್ಯಭಾಗದಲ್ಲಿ ಜುಲೈ ಸೆಪ್ಟೆಂಬರ್ ಸೂರ್ಯನ ಹತ್ತನೇ ಭಾವ ಸಂಚಾರವು ವೃತ್ತಿ ಪ್ರಗತಿಗೆ ದಾರಿ ತೆರೆದೀತು. ಉದ್ಯೋಗಿಗಳಿಗೊಂದು ಗುರುತಿನ ಸಮಯ, ವ್ಯವಹಾರಿಗಳಿಗೆ ಪ್ರಭಾವಿ ಗ್ರಾಹಕರ ಸಂಪರ್ಕ, ಕುಟುಂಬ ಜೀವನದಲ್ಲಿ ತಂದೆ ಅಥವಾ ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಡಿಸೆಂಬರ್ ವೇಳೆಗೆ ಸೂರ್ಯ ಮೂರನೇ ಭಾವದಲ್ಲಿ ಬರುವುದರಿಂದ ನಿಮ್ಮ ಸಂವಹನ ಶಕ್ತಿ ಅತ್ಯುನ್ನತ ಮಟ್ಟಕ್ಕೆ ಏರಬಹುದು. ಇದು ಯೂಟ್ಯೂಬ್, ಆನ್ಲೈನ್ ಉದ್ಯೋಗ, ಮಾರಾಟ ಅಥವಾ ಮಾರ್ಗದರ್ಶನ ಕ್ಷೇತ್ರಗಳಿಗೆ ಅತ್ಯಂತ ಫಲಪ್ರದ. ಚಂದ್ರ ಮನೋಭಾವ, ಭಾವನೆ ಮತ್ತು ಅಂತರಂಗದ ಗ್ರಹ. ಕನ್ಯಾ ರಾಶಿಯವರು ತುಂಬಾ ಸಂವೇದನಾಶೀಲರು. ಚಂದ್ರನ ಚಲನೆ ನಿಮಗೆ ದಿನನಿತ್ಯದ ಮನೋಸ್ಥಿತಿಯ ಹಾದಿಯನ್ನು ತೋರಿಸುತ್ತದೆ. ಜನವರಿ ಮಾರ್ಚ್ನಲ್ಲಿ ಚಂದ್ರನು ನಿಮ್ಮ ಒಂದರಿಂದ ಮೂರನೇ ಭಾವಗಳ ಮಧ್ಯೆ ಬರುವುದರಿಂದ ಅಂತರಂಗದ ಸಮತೋಲನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಕೆಲವೊಮ್ಮೆ ಆಲೋಚನೆ ಹೆಚ್ಚು, ನಿದ್ರೆ ಕಡಿಮೆ. ಈ ಸಮಯದಲ್ಲಿ ಧ್ಯಾನ ಮತ್ತು ಪ್ರಾಣಾಯಾಮ ಬಹಳ ಸಹಾಯಕ.